ಈ ಸೋಷಿಯಲ್ ಮೀಡಿಯಾ ಅನ್ನೋದು ಯಾವ ಥರ ಆಗಿದೆ ಅಂದರೆ, ಒಂದು ಸ್ವಲ್ಪ ಜನ ಸಬ್ಸ್ಕ್ರೈಬರ್ಸು 1 ಮಿಲಿಯನ್ ವ್ಯೂಸ್ ಹೋದರೆ ಸಾಕು, ನಾವೇ ಸೆಲೆಬ್ರಿಟಿಗಳು ಅಂದ್ಕೊಂಡು ಮೆರಿತಾ ಇರ್ತಾರೆ. ನೋಡಿ, ಇದೇ ಹೊಸ ವರ್ಷದ ದಿನ ಒಂದು ಘಟನೆ ನಡೆದಿದೆ. ನಮ್ಮ ಮಂಡ್ಯದ ಹುಡುಗ ಸಕ್ಕರೆ ನಾಡು ಕೆಂಪ ಫ್ಯಾಮ್ಲಿ ಜೊತೆಯಲ್ಲಿ ಓಡಾಡ್ಕೊಂಡು ಮಜಾ ಮಾಡ್ಕೊಂಡು ವೀಡಿಯೋ ಮಾಡಿಕೊಂಡು ಚಿಕನ್ ತಂದು ಮಟನ್ ತಂದು ವೀಡಿಯೋನ ಮಾಡಿಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರೋಂಥ ಕೆಂಪಣ್ಣ ಇವಾಗ ಅದ್ಯಾವುದೋ ಪಾರ್ಟಿ ಮಾಡ್ತೀನಿ ಅಂತ ನ್ಯೂ ಇಯರ್ಗೆ ಹೋಗ್ಬಿಟ್ಟು ಯಾವುದೋ ಹುಡುಗಿನ ಕೆಣಕಿ ರೋಡಲ್ಲಿ ಒದೆನ ತಿಂತಾ ಇದ್ದಾರೆ. ಇದೆಲ್ಲ ಎಷ್ಟು ಸರಿ ಅನಿಸುತ್ತೆ ನೋಡಿ. ಮನೇಲಿ ಕೂತ್ಕೊಂಡು ಹೆಂಡತಿ ಮಕ್ಕಳ ಜೊತೆ ಪಾರ್ಟಿನ ಮಾಡೋದು ಬಿಟ್ಟು ಸ್ವಲ್ಪ ಫೇಮಸ್ ಆದ ನಂತರ ಎಲ್ಲರ ಜೊತೆ ಸೇರಿಕೊಂಡು ಮಜಾ ಮಾಡಿಕೊಂಡು ಪಾರ್ಟಿನ ಮಾಡೋಕ್ಕೆ ಹೋಗಿ ಇವಾಗ ಒದೆನ ತಿನ್ನುವಂಥ ಸಮಯ ಬಂದಿದೆ. ಇದೇ ಥರ ಹೇಳಬೇಕಂದ್ರೆ ಕೆಂಪಣ್ಣ ಮುಂಚೆ ಹಳ್ಳೀಲಿ ವೀಡಿಯೋಗಳನ್ನ ಮಾಡಿಕೊಂಡು ನೆಮ್ಮದಿಯಾಗಿದ್ದ. ಯಾವಾಗ ಜಾಸ್ತಿ ಸೋಷಿಯಲ್ ಮೀಡ್ಯಾದಲ್ಲಿ ಹೆಸರು ಮಾಡಿದ್ನೋ ಆವಾಗ ಎಲ್ಲರೂ ಸಾವಾಸನೂ ಮಾಡಿ ಇವಾಗ ಒದೆನ ತಿಂತಾ ಇದ್ದಾನೆ. ಇವಾಗ ತಾನೇ ಬ್ಯಾಂಕಾಕ್ ಟ್ರಿಪ್ನ ಮುಗಿಸ್ಕೊಂಡು ಬಂದಂಥ ಸಕ್ಕರೆ ನಾಡು ಕೆಂಪ ಅವರು ಮೊನ್ನೆ ತಾನೇ ಬ್ಯಾಂಕಾಕ್ ಹೋದಂಥ ವೀಡಿಯೋನು ಎಲ್ಲ ಕನ್ನಡಿಗರ ಜೊತೆ ಹಂಚ್ಕೊಂಡಿದ್ರು. ಅವ್ರ ಬಗ್ಗೆ ಎಲ್ರಿಗೂ ಒಳ್ಳೆ ಅಭಿಪ್ರಾಯನಿದೆ, ಒಳ್ಳೆ ಹಳ್ಳಿ ಹುಡುಗ ಬೆಳೀತಾ ಇದ್ದಾನಂತೆ, ಒಳ್ಳೆ ಹೆಸರು ಕೂಡ ಇದೆ. ಹಾಗಂತ ಹೆಸರು ಬಂದ ತಕ್ಷಣ ಕೊಂಬು ಬರಬಾರ್ದು ಸ್ನೇಹಿತರೆ. ನೋಡಿ, ಇವಾಗ ದುಷ್ಟರು ಸಹವಾಸ ಮಾಡಿದರೆ ಯಾರು ಸಹವಾಸ ಮಾಡಿ ನ್ಯೂ ಇಯರ್ ಆಚರ್ಸೋಕ್ಕೆ ಹೋಗಿ ಫುಲ್ ಕುಡಿದು ತಿಂದು ಮಜಾ ಮಾಡಿ ಯಾವುದೋ ಒಂದು ಹೆಣ್ಮಗುನ ಕಿಡ್ನಾಪ್ ಮಾಡಿರೋ ಅಂತ ಅಪರಾಧ ಅವ್ರ ಮೇಲೆ ಬಂದಿದೆ. ಅವ್ರು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ ಸ್ನೇಹಿತರೆ. ಒಂದು ಕಾನೂನು ಅನ್ನೋದು ಯಾರೇ ಏನೇ ತಪ್ಪು ಮಾಡಲಿ ಅದರಲ್ಲಿ ಇರೋವಂಥ ಪ್ರತಿಯೊಬ್ಬರಿಗೂ ಅದು ವ್ಯಕ್ತಪಟ್ಟೆ ಪಡೆಯುತ್ತೆ. ಹೀಗಾಗಿ ಸಕ್ಕರೆ ನಾಡು ಕೆಂಪವ್ರ ಮೇಲೆ ಅಪರಾಧ ಕೂಡ ಬಂದಿದೆ. ಇದರಲ್ಲಿ ಧರ್ಮಸ್ಥಳ ಕೇಸಲ್ಲಿ ಪಾದಯಾತ್ರೆ ಮಾಡಿದಂಥ ಕಬ್ಜಾ ಮತ್ತು ರವಿ ಅವರು ಎಲ್ಲರೂ ಸೇರಿಕೊಂಡು ಈ ಪಾರ್ಟಿಗೆ ಹೋಗಿದ್ರಂತೆ. ಹೀಗೆ ನೋಡಿ, ಇದು ಫುಲ್ ಪ್ರಚಾರ ಆಗ್ತಾ ಇದೆ. ಎಲ್ಲ ನೋಡಿದರೂ ಅವ್ರದ್ದೇ ವಿಡಿಯೋ ಹರಿದಾಡ್ತಾ ಇದೆ. ಇದರಲ್ಲಿ ಯಾರು ತಪ್ಪು ಯಾರ್ದು ನಿಜನೋ ಗೊತ್ತಿಲ್ಲ. ಬಟ್ ಯಾವುದಾದ್ರೂ ಒಂದು ಹೆಣ್ಣು ಮಗುಗೆ ಅನ್ಯಾಯ ಆಗಿದ್ದರೆ ಖಂಡಿತ ಆ ಹೆಣ್ಮಗುಗೆ ನ್ಯಾಯ ಸಿಗಲೇಬೇಕು. ಇನ್ಮೇಲಾದರೂ ಸಕ್ಕರೆ ನಾಡು ಕೆಂಪು ಅವರು ಹೊಲದಲ್ಲೇ ಕೆಲಸ ಮಾಡಿಕೊಂಡು ವೀಡಿಯೋನ ಮಾಡಿಕೊಂಡು ಫ್ಯಾಮ್ಲಿ ಜೊತೆ ಖುಷಿಯಾಗಿರಬೇಕು. ಈ ಥರ ಅನ್ನೆಸೆಸರಿ ವಿಚಾರಗಳಿಗೆ ಹೋಗಿ ತಮ್ಮ ಹೆಸರನ್ನ ಹಾಳು ಮಾಡ್ಕೋಬಾರ್ದು. ಇವಾಗ ತಾನೇ ಹೊಸ ಮನೆಯನ್ನು ಕಟ್ತಾ ಇದ್ದಾರೆ ಸಕ್ಕರೆ ನಾಡು ಕೆಂಪು ಅವರು. ಒಬ್ಬರು ಬೆಳೀತಾ ಇದ್ದಾರೆ ಅಂದರೆ ಇನ್ನೂ ತುಳಿಯೋಕ್ಕೆ ತುಂಬ ಜನ ಇರ್ತಾರೆ. ಬಟ್ ಇದರಲ್ಲಿ ಯಾರು ತಪ್ಪಿದೆಯೋ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಒಂದು ಹೆಣ್ಣು ಮಗುನ ಕಿಡ್ನಾಪ್ ಮಾಡೋದಂದರೆ ಅಷ್ಟು ಸಾಮಾನ್ಯ ಆದಂಥ ವಿಷಯ ಅಲ್ಲ. ನೋಡೋಣ ಈ ವಿಚಾರ ಎಲ್ಲಿಗೆ ಹೋಗಿ ತಲುಪುತ್ತೋ ಅಂತ. ಇವಾಗಂತೂ ಫುಲ್ ವೈರಲಲ್ಲಿದೆ, ಎಲ್ಲರೂ ಬರ್ತಾ ಇದ್ದಾರೆ, ನಾವು ತಪ್ಪು ಮಾಡಿಲ್ಲ, ಸುಮ್ಮನೆ ನಾವು ಪಾರ್ಟಿಗೆ ಹೋಗಿದ್ವಿ ಅಂತ. ಪಾರ್ಟಿಗೆ ಹೋಗಿದ್ರೆ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಬರಬೇಕಪ್ಪ. ಈ ಥರ ಎಲ್ಲ ಹೋಗಿ ಅನ್ನೆಸೆಸರಿ ವಿಚಾರಗಳಿಗೆ ಹೋಗಿ ಕಾರಲ್ಲಿ ಸುತ್ತೋದು ಈ ಥರ ಎಲ್ಲ ಮಾಡಬಾರ್ದು. ಯೂಟ್ಯೂಬಲ್ಲಿ ಸ್ವಲ್ಪ ದುಡಿತಾ ಇದ್ದೀರಾ, ಚೆನ್ನಾಗಿದ್ದೀರಾ, ಹೆಸರು ಮಾಡಿದ್ದೀರಾ, ಹೆಸ್ರನ್ನ ಉಳಿಸ್ಕೋಬೇಕು.
ಬೆಳೆಸ್ಕೋಬೇಕು. ಅದು ಬಿಟ್ಬಿಟ್ಟು ಈ ಥರ ಎಲ್ಲ ಅನ್ನೆಸೆಸರಿ ವಿಷಯಕ್ಕೆ ಹೋದರೆ ಗೂಸ ಬೀಳೋದಂತೂ ಗ್ಯಾರಂಟಿ. ನಮ್ಮ ಕನ್ನಡಿಗರು ಏನೇ ಸಹಿಸ್ತಾರೆ, ಈ ಥರ ಅನ್ನೆಸೆಸರಿ ವಿಷಯಗಳನ್ನ ಮಾಡಿದ್ರೆ ಯಾವತ್ತೂ ಕ್ಷಮಿಸಲ್ಲ, ಅವ್ರಿಗೆ ತಕ್ಕ ಪಾಠ ಕಲಿಸೇ ಕಲಿಸ್ತಾರೆ. ಹಾಗೆ ಎಲ್ಲ ಸೋಷಿಯಲ್ ಮೀಡಿಯಾದವ್ರಿಗೆ ಹೇಳೋದು ನಾನು ಇಷ್ಟೇ, ಎಲ್ಲರೂ ವೀಡಿಯೋನ ಮಾಡ್ತೀರಾ, ಹೆಸ್ರನ್ನ ಮಾಡ್ತೀರಾ, ಒಳ್ಳೆ ಥರದಿಂದ ಮಾಡಿ, ಒಳ್ಳೆ ಹೆಸ್ರನ್ನ ಮಾಡಿ, ಒಳ್ಳೆ ಜನರನ್ನ ಸಂಪಾದನೆ ಮಾಡಿ, ನಿಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನಾವು ವ್ಯೂಸ್ ಮಾಡಿದ್ದೀವಿ, ಸ್ವಲ್ಪ ಹೆಸ್ರು ಮಾಡಿದ್ದೀವಿ ಅಂದ ತಕ್ಷಣ ನೀವು ಅನ್ನೆಸೆಸರಿ ವೀಡಿಯೋಗಳು ಮಾಡಿದ್ದು, ನೀವು ಮಾಡಿದ್ದೇ ಕರೆಕ್ಟು, ನಾನು ಮಾಡಿದ್ದೇ ಒಳ್ಳೆಯದು ಅಂತ ಈ ಥರ ಮಾಡೋಕ್ಕೆ ಹೋದರೆ ಮುಂದೊಂದು ದಿನ ಅವರು ಸರಿಯಾಗಿ ಅನುಭವಿಸ್ಬೇಕಾಗುತ್ತೆ.